ನಮ್ಗೆ ಯಾವ್ಯಾವ್ದೋ ತಗೊಂಡ್ರೆ ವಿಷ ಹೋಗಲ್ಲ. ಕೆಲವು ವಿಷ ಹೀಗಿರುತ್ತೆ, ವಿಷದ ಔಷಧಿಯನ್ನ ತಗೊಂಡ್ರೆ ಆ ವಿಷದ ಬಾಧೆ ಹೋಗೋಲ್ಲ. ಯಾವುದು ಅಂದ್ರೆ ಈ ಹಾವು ಕಚ್ಚಿದ್ದು, ಚೋಳು ಕಚ್ಚಿದ್ದಕ್ಕೆಲ್ಲ ವಿಷಯಕ್ಕೆ ಹೋಗಿ ಬಾಧೆ ಹೋಗ್ಲಿದೆ, ಔಷಧ ಇದೆ. ಆಸೆ ಅನ್ನುವ ವಿಷಕ್ಕೆ ಔಷಧನೇ ಇಲ್ಲ. ಯಾರಿಗೆ ಜೀವನದ ಉದ್ದಕ್ಕೂ ಬೇಕು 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 ಇದೆ, ಒಂದಾದ್ಮೇಲೆ ಒಂದು ಬೇಕು ಅಂತಿದೆ, ಒಂದಾದ್ಮೇಲೆ ಒಂದು ಬಯಕೆಗಳು ನಮ್ಮ ತಲೆಯಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದೆ. ಬೀದಿಲ್ ನೋಡಿದ್ದೆಲ್ಲ ಮನೆಗೆ ತರಬೇಕು ಅನ್ನೋ ಭಾವನೆ, ಇದು ಹೊಸಾದ್ ಬಂದಿದೆಯಂತೆ ನಮ್ಮನೇಲಿಲ್ಲ, ಇಂಥದ್ದೊಂದು ಬೇಕೇ ಬೇಕು, ಈ ಭಾವನೆಗಳಿದೆಯಲ್ಲ, ಈ ಆಸೆ ಅನ್ನುವ ವಿಷಕ್ಕೆ ಔಷಧವೇ ಇಲ್ಲ. ಅಷ್ಟು ದೊರಕಿದರೂ ಮತ್ತಷ್ಟರ ಆಸೆ. ನಿಮಗೆ ಎಷ್ಟು ಬೇಕೋ ಅಷ್ಟೂ ದೊರಕಿದರೂ ಮತ್ತಷ್ಟರ ಆಸೆ. ಹೋಗ್ಲಿ ಮುಗೀತಾ ಅಂದ್ರೆ ಸದ್ಯಕ್ಕಿಲ್ಲ, ನಾಳೆ ನೋಡ್ಕೊಳ್ಳೋಣ ಅಂದ್ರೆ ಇನ್ಯಾವ್ದಾರ ಹೊಸದ್ ಬಂದ್ರೆ ಅದೂ ಬೇಕು. ಇಂಥ ಆಸೆಗೆ ನಿಜವಾಗಿ ಔಷಧ, ಈ ವಿಷದ ಬಾಧೆಗೆ ಔಷಧ ಯಾವುದು ಅಂದ್ರೆ ಅದು ಭಗವಂತನ ಪಾದ. ಭಗವಂತನ ಪಾದದ ತುಳಿತ ಆದ್ರೆ ಮಾತ್ರ ಹೆಡೆ ಎತ್ತಿದ ಹಾವು ಬಗ್ಗಿಸುತ್ತೆ. ಎತ್ತಿದ ಬಯಕೆ, ಅದು ಬೇಕು ಇದು ಬೇಕು, ಇದು ಬಗ್ಬೇಕಾದ್ರೆ ಭಗವಂತನ ನಾಮ ಬೇಕು. ನಾಲಿಗೆ ಅದು ಬೇಕು ಇದು ಬೇಕು ಅನ್ನೋದು ಬಿಡಬೇಕಾದ್ರೆ ಈ ನಾಲಿಗೆಗೆ ನಾರಾಯಣನ ನಾಮ ಟ್ರೈನಿಂಗ್ ಕೊಡಬೇಕು. ಯಾರ ನಾಲಿಗೆ ಸದಾ ದೇವರ ಪಾದದ ಚಿಂತನೆಯಲ್ಲಿದೆ ಆ ನಾಲಿಗೆಗೆ ಬಯಕೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಬಯಸಿದ ಪದಾರ್ಥದಿಂದ ಏನು ಆನಂದ ಇದೆ, ಇದು ಹೊಸದು, ಇದು ಮನೆ ತಂದ್ರೆ ಸುಖ ಅಂತ ಏನು ಒಂದು ಸುಖ ಇದೆಯಲ್ಲ, ಅದಕ್ಕಿಂತಲೂ ನಾಲಿಗೆಗೆ ಭಗವಂತನ ನಾಮ ಆಡುವಾಗ ಹೆಚ್ಚಿನ ಸುಖ ಆಗ್ತಾ ಹೋಗುತ್ತೆ. ನಾರಾಯಣನ ನಾಮದಲ್ಲಿ ಈ ಸುಖ ಇರುವಾಗ ಇದನ್ ಬಿಟ್ಟು ಅದು ಬೇಕು ಇದು ಬೇಕು ಯಾಕೆ ಅನ್ನಬೇಕು ಅನ್ನೋ ಬುದ್ಧಿ ಮನಸ್ಸಿಗೆ ಬರುತ್ತೆ. ಈಶ ನಿನ್ನ ಚರಣ ಭಜನೆ ಆಸೆ. ನಮಗೆ ದೇವರ ಸ್ಮರಣೆ ಆಸೆ ಇಲ್ಲ, ಬೇರೆ ಏನೇನೋ ಆಸೆ ಇದೆ, ಒಂದಲ್ಲ ನೂರಾರು ಆಸೆ ಇದೆ. ಹಾಗಾದ್ರೆ ಈ ಆಸೆಗಳೆಲ್ಲ ಭಗವಂತನ ನಾಮದಲ್ಲಿ ಬರಬೇಕು. ನಂದತನೆಯ ಗೋವಿಂದನ ನಾಮ ಅದು ಮಧುರವಾಗಿ ಆಗ್ಬೇಕು, ಅದೇ ನಿಜವಾದ ಮಿಠಾಯಿ ಆಗ್ಬೇಕು. ನಾಲಿಗೆಗೆ ಸವಿಯಾಗದಯ್ಯ ಅಂತಾರೆ, ಸವಿ ಆಗ್ಬೇಕು. ರಾಘವೇಂದ್ರ ಸ್ವಾಮಿಗಳಂತ ಮಹಾನುಭಾವರು, ರಘೋತ್ತಮರು, ವ್ಯಾಸರಾಜರು, ಶ್ರೀಮಠ್ ಟೀಕಾಕೃತ್ಪಾದರಂತ ಮಹಾನುಭಾವರಿಗೆ ಭಗವಂತನ ವಿಷಯಕವಾಗಿ ಪಾಠ ಪ್ರವಚನ ಮಾಡ್ತಾ ಇದ್ರೆ ಇನ್ನೊಂದು ಬೇಕನ್ನಿಸ್ತಾನೆ ಇರ್ಲಿಲ್ಲ.
ಯಾಕೆಂದ್ರೆ ಅದೇ ಅವರ ಎಲ್ಲ ಜೀವನದ ದೊಡ್ಡ ಆಸೆ. ಹಾಗಾಗಿ ನಮ್ಮ ಬಯಕೆಗಳು, ಕಾಮನೆಗಳು ಅನ್ನುವ ಹಾವಿಗೆ, ಈ ವಿಷಕ್ಕೆ ಒಳ್ಳೆ ಔಷಧ ಯಾವುದು ಅಂದ್ರೆ ಭಗವಂತನ ಪಾದ, ದೇವರ ಪಾದ. ಅದಕ್ಕೆ ನಮ್ಮ ಮೈ, ನಮ್ಮ ಮನಸ್ಸು, ನಮ್ಮ ಮಾತು ಅದಕ್ಕೆ ಬಲಿ ಕೊಡಬೇಕು. ಅದು ಮನಸ್ಸನ್ನ ಮೈಯನ್ನ ತುಳಿಬೇಕು. ಆಗ ಮಾತ್ರ ನಮಗೂ ಕೂಡ ಈ ಹಾವು ದಮನ ಆಗತ್ತೆ ಅಂತ ತಿಳಿಸ್ತಾ ಇದ್ದಾರೆ.